ಅಡಿಕ್ಷನ್ಸ್ಗಳ ಬಗ್ಗೆ ಅಂತ ಬಂದಾಗ ayurveda ಏನು ಹೇಳುತ್ತೆ ಅಂದರೆ, ಅದು ಫಿಸಿಕಲ್ ಇರ್ಬೋದು ಅಥವಾ ಇಮೋಷ್ನಲ್ ಲೆವೆಲಲ್ಲಿ ಇದ್ದಂಥ ಅಡಿಕ್ಷನ್ಸ್ಗಳಾಗಿರ್ಬೋದು. ಅದಕ್ಕೆ ಎಲ್ಲವನ್ನ ಈ 1/4 ರೂಲನ್ನು ayurveda ಹೇಳುತ್ತೆ. 1/4 ರೂಲ್ ಅಂತ ಅಂದರೆ, ಈಗ ನಿಮ್ಮ ಒಂದು ಅಡಿಕ್ಷನ್ ಈಗ 100% ಈಗ ಅಡಿಕ್ಟೆಡ್ ಅಂತ ಅಂದರೆ, ಸೊ ಅದನ್ನು ಒಂದೇ ಸತಿ ಹಾಂ ಈಗೇನೋ ನಾನು ಹೇಳಿದೆ ಬಿಟ್ಬಿಡು ಅಂತ, ಸೊ ನಾಳೆಯಿಂದ ಎಲ್ಲ ಬಿಟ್ಬಿಟ್ಟೆ ಅಂತ ಮಾಡೋದಕ್ಕೆ ತುಂಬ ಸ್ಟ್ರಾಂಗ್ will power ಬೇಕಾಗತ್ತೆ. ಆ್ಯಂಡ್ ಅದು ಎಲ್ಲರ ಹತ್ರ ಆಗಲ್ಲ. ಆದರೆ ಏನು ಮಾಡ್ಬೋದು, ಈಗ 100 ಇರೋದನ್ನು ಅದರಲ್ಲಿ 1/4 ಮೈನಸ್ ಮಾಡಬೇಕು, 75 ಅಲ್ಲಿಗೆ ರೆಡ್ಯೂಸ್ ಮಾಡ್ಕೊಂಡು ಒಂದು ಸ್ವಲ್ಪ ದಿನಗಳ ಕಾಲ ಅದಕ್ಕೆ ಕಸ್ಟಮ್ ಆಗಬೇಕು. ಆಮೇಲೆ ಆ 75ಇಂದ ಮತ್ತೆ 1/4 ಮಾಡಿಕೊಂಡು ನಾವು ರೂಢಿ ಮಾಡ್ಕೊಳ್ಬೇಕು. ಹೀಗೆ ಮಾಡ್ತಾ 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 ನಾವು ಅದರಲ್ಲಿ ರಿಡಕ್ಷನನ್ನು ಮಾಡಬೇಕು ಅಂತ ayurveda ಹೇಳೋದು. ಆ್ಯಂಡ್ ಸೇಮ್ ಥಿಂಗ್ ನಮ್ಮ ಹೊಸದಾದ ಪ್ರಾಕ್ಟೀಸಿಗೂ ಕೂಡ. ಈಗ ವ್ಯಾಯಾಮ ಮಾಡಬೇಕಂತ ಅನಿಸುತ್ತೆ, ನಾಳೆನೇ ಎದ್ಕೊಂಡು ನಾನು 108 ಸೂರ್ಯ ನಮಸ್ಕಾರ ಮಾಡೋದಲ್ಲ. ಈಗ ನೋಡಿ ವಾಸ್ತವ ನಾವು ಮಾಡುವಾಗ ಎಷ್ಟು ಮಾಡಿ, ಸೊ ಫಸ್ಟ್ ಕ್ಲಾಸ್ ನಿಮಗೆ ನೆನಪಿದ್ರೆ ತುಂಬ ಸಿಂಪಲ್ ಸ್ಟ್ರೆಚ್ ನಾವು ಮಾಡಿದ್ದು ಅಲ್ವಾ, ಎಂಥದೂ ಇಲ್ಲ. ಅಂದರೆ ಅದರಲ್ಲಿ ಜಾಸ್ತಿ ಅನ್ಸೋ ಏನು ಅಂದರೆ 1/4 ಆಫ್ the exercise ಮಾತ್ರ ಇಂಟ್ರೊಡ್ಯೂಸ್ ಮಾಡೋದು ಆ ದೇಹಕ್ಕೆ. ಸೊ ಆ 1/4 ಒಂಚೂರು ಅಡ್ಜಸ್ಟ್ ಆಗ್ತಾ ಬಂದಾಗ ಇನ್ನೊಂದು 1/4, ಮತ್ತೊಂದು 1/4, ಹೀಗೆ ಮಾಡ್ತಾ ಹ್ಯಾಬಿಟ್ ಒಳ್ಳೆಯದೇ ಆಗಿರಲಿ ಅಥವಾ ಕೆಟ್ಟದ್ದೇ ಆಗಿರಲಿ, ಒಳ್ಳೆಯದನ್ನು ನಿಮ್ಮ ದೇಹಕ್ಕೆ ಇನ್ಕ್ಲೂಡ್ ಮಾಡುವಾಗ ಅಥವಾ ಕೆಟ್ಟದ್ದನ್ನು ನೀವು ಬಿಡೋವಾಗ ಆ 1/4 ರೂಲನ್ನು ಫಾಲೋ ಮಾಡಬೇಕಂತ ayurveda ಹೇಳುತ್ತೆ. ಪಾದ ಮಾದತ್ತೆ ಅಂತ, ಪಾದ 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 ಅಂದರೆ 1/4 ಅಂತ. ಸೊ ಆ 1/4 ರೂಲನ್ನು ಫಾಲೋ ಮಾಡಿದರೆ ಅಡಿಕ್ಷನಿಂದ ಹೊರಬರಲಿಕ್ಕೂ ಅಥವಾ ಹೊಸದನ್ನು, ಈಗ ಎಷ್ಟೆಲ್ಲ ಜನರಿಗೆ ನೋಡಿ ಎಲ್ಲ ಅಂದ್ಕೋತಾರೆ, ಈಗ ನಾನು ಹೆಲ್ದಿ ಡಯಟ್ ತಿನ್ನಬೇಕು. ಸೊ ಅಲ್ಲಿ ಹೆಲ್ದಿ ಡಯಟ್ ಅಂದಾಗ ಒಂದು ಡಯಟ್ ಚಾರ್ಟ್ ಇಟ್ಕೊಂಡು ನಾಳೆಯಿಂದ ಅದನ್ನೆಲ್ಲ ಚೇಂಜ್ ಮಾಡಿಬಿಡ್ತೀನಿ ಅಂತಿದ್ರೆ ಭ್ರಮೆ, 2 ದಿನ ಮಾಡ್ತೀರಾ, ಆಮೇಲೆ ಏನೂ ಆಗಲ್ಲ. ಅದ್ರ ಬದಲು ಇರೋ ಫುಡ್ಡಲ್ಲಿ ಓಕೆ, ಈಗ ನನ್ನರಲ್ಲಿ ಏನು ಅನ್ಹೆಲ್ದಿ, ನಾನು ಯಾವುದು ಮ್ಯಾಕ್ಸಿಮಮ್ ಅನ್ಹೆಲ್ದಿ ಏನು ತಿಂತಿದ್ದೀನಿ ಅಂತ ನೋಡಿಕೊಂಡು ಅದನ್ನು 1/4 ರೆಡ್ಯೂಸ್ ಮಾಡ್ತಾ ಬನ್ನಿ ಡೈಲಿ. ಹಾಗೆಯೇ ಹೆಲ್ದಿಯನ್ನು ಏನು ಇನ್ಕ್ಲೂಡ್ ಮಾಡ್ಬೋದು ಅದನ್ನು ಚೂರ್ಚೂರೇ ಇನ್ಕ್ಲೂಡ್ ಮಾಡ್ತಾ ಬನ್ನಿ. ಆ ರೀತಿ ನೀವು ಪ್ರಾಕ್ಟೀಸ್ ಮಾಡ್ಕೊಂಡಾಗ ಅದು ಸಸ್ಟೈನೇಬಲ್ ಆಗಿರುತ್ತೆ. Because ನಮ್ಮೆಲ್ಲರಿಗೆ ಹೆಂಗಂತಂದ್ರೆ ಈಗ ಎಷ್ಟೊಂದು ಜನ ಕೇಳ್ತಾರೆ, ಹಾಂ ಮೇಡಮ್ ನನಗೆ ಅಸಿಡಿಟಿ ಇದೆ, ಒಂದು ಡಯಟ್ ಚಾರ್ಟ್ ಕಳಿಸ್ತೀರಾ ಅಂತ. ಸೊ ಅಸಿಡಿಟಿ ಈಗ ಡಯಾಗ್ನೋಸಿಸ್ಸಿಗೆ ಕೊಡುವ ಡಯಟ್ ಚಾರ್ಟ್ ನಿಮಗೆ ವರ್ಕ್ ಆಗಲ್ಲ. ನಿಮಗೆ ಆಗಬೇಕು, ನಿಮ್ಮ ದಿನಚರಿ ಹೇಗಿದೆ, ನಿಮ್ಮ ಫುಡ್ ಹ್ಯಾಬಿಟ್ ಹೇಗಿದೆ, ಸ್ಟ್ರೆಸ್ ಲೆವೆಲ್ ಹೇಗಿದೆ, ಡೈಲಿ ಫಿಸಿಕಲ್ ಆ್ಯಕ್ಟಿವಿಟೀಸ್ ಎಷ್ಟರ ಮಟ್ಟಿಗಿದೆ, ನಿದ್ದೆ ಟೈಮಿಂಗ್ ಹೇಗಿದೆ, ನಿಮ್ಮ ನೇಟಿವಿಟಿ ಫುಡ್ ಯಾವುದು, ಯಾವ ಜಿಯೋಗ್ರಫಿಕಲ್ ಏರಿಯಾದಲ್ಲಿ ನೀವು ಆ ಕ್ಷಣದಲ್ಲಿ ಇದ್ದೀರಾ, ಅಥವಾ ಎಷ್ಟು ಟ್ರಾವೆಲಿಂಗ್ ನಿಮ್ಮ ಲೈಫಲ್ಲಿದೆ, ಇದೆಲ್ಲ ಕನ್ಸಿಡರ್ ಆಗಿ ನಿಮಗೆ ಡಯಟ್ ಆಗಬೇಕೇ ಹೊರತಾಗಿ ನಿಮ್ಮ ಆ್ಯಸಿಡಿಟಿಗೊಂದು ಡಯಟ್ ಚಾರ್ಟ್, ಡಯಾಬಿಟಿಸಿಗೆ ಒಂದು ಡಯಟ್ ಚಾರ್ಟು, IBSಸಿಗೆ ಒಂದು ಡಯಟ್ ಚಾರ್ಟ್ ಅಂತ ಆ ಡಯಟ್ ಚಾರ್ಟ್ ನಿಮಗೆ ವರ್ಕ್ ಆಗಲ್ಲ. ಆಯಿತು, ನಿಮ್ಮ ಜೊತೆ ಕನ್ಸಲ್ಟ್ ಆಗಿ ಕೂಡ ನಾನು 7 ಗಂಟೆಗೆ ಇದನ್ನು ತಿನ್ನಿ, 9 ಗಂಟೆಗೆ ಇದನ್ನು ತಿನ್ನಿ, 11 ಗಂಟೆಗೆ ಇದನ್ನು ತಿನ್ನಿ ಅಂತ ಬರ್ಕೊಟ್ರು ಅದು ಸುಮ್ಮನೆ ಡಾಕ್ಟರ್ಸ್ ಬರ್ಕೊಡ್ಲಿಕ್ಕೆ ಮಾತ್ರ ಸೀಮಿತ ಹೊರತಾಗಿ ನಿಮ್ಮ ಪ್ರತಿನಿತ್ಯದಲ್ಲಿ ಲೈಫ್ ಲಾಂಗ್ ಅದನ್ನು ನೀವು ಫಾಲೋ ಮಾಡೋಕ್ಕಾಗಲ್ಲ ಅಂತ.
ನೀವೇ ಯೋಚನೆ ಮಾಡಿ, ಒಂದು ಸೇಮ್ ಒಂದು ಡಯಟ್ ಚಾರ್ಟನ್ನು ಜೀವನ ಪೂರ್ತಿ ತಿಂದ್ಕೊಂಡು ನಿಮ್ಮ ಹತ್ರ ಬದುಕಕ್ಕಾಗತ್ತಾ? ಇಲ್ಲ, ಆಗಲ್ಲ. Practically it is impossible. ನಿಮ್ಮ ನಿಮ್ಮ ಮೂಡಿಗೆ ತಕ್ಕ ಹಾಗೆ ತಿನ್ನೋದು ಬೇರೆ ಬೇಕು ಅಂತ ಅನ್ಸುತ್ತೆ, ನಿಮ್ಮ ನಿಮ್ಮ ಕೆಲಸದ ಆಧಾರದ ಮೇಲೆ ನಿಮ್ಮ ಆಹಾರ ಬೇರೆ ಬೇಕು ಅಂತ ಅನ್ಸುತ್ತೆ, ನಿಮ್ಮ ನಿದ್ದೆಯ ಆಧಾರದ ಮೇಲೆ ಆಹಾರ ಬೇರೆ ಬೇಕು ಅನ್ಸುತ್ತೆ. ಸೊ ಆ ರೀತಿಯಾಗಿ ಡಯಟ್ ಚಾರ್ಟ್ ಅನ್ನೋದು ವರ್ಕ್ ಆಗಲ್ಲ. ನಾವು ಬೇಸಿಕ್ ಪ್ರಿನ್ಸಿಪಲ್ಸ್ ಇಟ್ಕೋಬೇಕು. ಈಗ ನಾವು ಹುಳಿ ಬಿಡಬೇಕಂತಂದರೆ ಓಕೆ, ನಾನು ತಿನ್ನುವಂಥ ಫುಡ್ಡಲ್ಲಿ ನನ್ನ ರೂಟೀನ್ ಏನಿದೆ ಅದರಲ್ಲಿ ಹುಳಿಯನ್ನು ಮಾತ್ರ ನಾನು ಮೈನಸ್ ಮಾಡುವಂಥದ್ದು. ಆವಾಗೇನಾಯಿತು, ನಿಮಗೆ ಅದು ಸಸ್ಟೈನೇಬಲ್ ಆಗಿ ಪ್ರಾಕ್ಟೀಸ್ ಮಾಡೋಕ್ಕಾಗತ್ತೆ, ಹೆಚ್ಚು ಸಮಯ ಮುಂದುವರ್ಸ್ಕೊಂಡು ಹೋಗೋಕ್ಕಾಗತ್ತೆ. ಅದ್ರ ಬದಲು ಇಲ್ಲಿ ನಾನೇನೋ ಬರ್ಕೊಟ್ಟಿರ್ತೀನಿ ನಮ್ಮೂರಿಂದು, ನೀವು ಅಲ್ಲಿ ಇದ್ಕೊಂಡು ಅಯ್ಯೋ ಇದು ಸಿಗಲ್ಲ ಅದು ಸಿಗಲ್ಲ, ಅದು ಹೆಂಗೆ ಮಾಡ್ಕೊಳ್ಳಿ ಇದು ಹೆಂಗೆ ಮಾಡ್ಕೊಳ್ಳಿ ಅಂದರೆ ಡಯಟ್ ಚಾರ್ಟ್ ಅಥವಾ ಫುಡ್ ಹ್ಯಾಬಿಟ್ ಅನ್ನೋದು ನಿಮ್ಮನ್ನು ನರಿಶ್ ಮಾಡೋದಕ್ಕಿರೋದು, ನಿಮ್ಗೆ ಇನ್ನಷ್ಟು ಸ್ಟ್ರೆಸ್ ಹೆಚ್ಚು ಮಾಡೋದಕ್ಕಿರೋದಲ್ಲ. ಆ ಡಯಟ್ ಚಾರ್ಟ್ ಫಾಲೋ ಮಾಡಬೇಕು ಅನ್ನೋದೇ ಒಂದು ಹೊಸ ಸ್ಟ್ರೆಸ್ ಆಗಬಾರ್ದು ಅಂತ ಗೊತ್ತಾಯ್ತಾ? ಸೊ ಡಯಟ್ ಅನ್ನುವಂಥದ್ದು ಅಥವಾ ಯಾವುದೇ ಒಳ್ಳೆಯದನ್ನು ಇನ್ಕ್ಲೂಡ್ ಮಾಡೋದು, ಕೆಟ್ಟದನ್ನು ಬಿಡೋದು ಏನೇ ಆದರೂ ನಿಧಾನವಾಗಿ ಆಗಬೇಕು. 1/4 ರೂಲನ್ನು ಫಾಲೋ ಮಾಡಿಕೊಂಡ್ರೆ ನಿಮ್ಗೆ ಈಸಿ ಆಗತ್ತೆ ಎಲ್ಲರಿಗೂ ಅದು.